ಗಣ್ಯ ಅತಿಥಿಗಳು ಮೈದಾನವನ್ನು ಪ್ರವೇಶಿಸಿದ್ದಾರೆ. ಜೋರಾದ ಚಪ್ಪಾಳೆ ಸಂಚಲನದೊಂದಿಗೆ ನಮ್ಮ ಉದ್ಘಾಟನಾ ಕಾರ್ಯಕ್ರಮ. 45 ವರ್ಷಗಳಿಂದ ಸಂತ ಜಾರ್ಜ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದಂಥ ಮೈದಾನ ಇದು. ಅನೇಕ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ಮೂಡಿ ಬಂದಂತಹ ಮೈದಾನ. 46ನೇ ವಾರ್ಷಿಕ ಕ್ರೀಡಾಕೂಟ ಇವತ್ತು ಪಥಸಂಚಲನದೊಂದಿಗೆ ಆರಂಭಗೊಂಡಿದೆ. ಅವರು ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಕ್ರೀಡಾಪಟುಗಳಿಗೆ, ವಿದ್ಯಾರ್ಥಿಗಳಿಗೆ ಆದರ್ಶಪ್ರಾಯರಾಗಿರುವಂತಹ ಗೌರವಾನ್ವಿತ ಅತಿಥಿಗಳು ಶ್ರೀಮತಿ ಓಮನ ಎನ್.ಕೆ, ಸ್ವತಃ ಕ್ರೀಡಾ ಸಾಧಕಿ, ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ನೇತಾಜಿ ಸ್ಕೌಟ್ಸ್ ಮತ್ತು ತೆರೆಸಾ ಗೈಡ್ಸ್ನ ಬ್ಯಾಂಡ್ ವಾದನದೊಂದಿಗೆ ಪಥಸಂಚಲನ ಆರಂಭಗೊಂಡಿದೆ. ಕನ್ನಡ ಮಾಧ್ಯಮ ನಿತೇಶ್ ಗೌಡ, 10ನೇ ತರಗತಿ, ಇವರ ನೇತೃತ್ವದಲ್ಲಿ ಮುಂದೆ ಸಾಗ್ತಾ ಇದೆ. ಕೀರ್ತಿ ಮಂದಿರ, ನಾಯಕ ಸ್ಟೀವನ್, ನಾಯಕಿ ಕವನಶ್ರೀ. ಕೀರ್ತಿ ಮಂದಿರವನ್ನು ಅನುಸರಿಸಿಕೊಂಡು ಕನ್ನಡ ಮಾಧ್ಯಮದ ಪ್ರೀತಿ ಮಂದಿರ, ನಾಯಕ ಕೀರ್ತನ್, ನಾಯಕಿ ತನುಶ್ರೀ. ಕೆಂಪು ಮತ್ತು ನೀಲಿ ಬಣ್ಣದ ಸಮವಸ್ತ್ರದೊಂದಿಗೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರೀತಿ ಮಂದಿರವನ್ನು ಅನುಸರಿಸಿಕೊಂಡು ಕನ್ನಡ ಮಾಧ್ಯಮ ವಿಭಾಗದ ಸ್ಫೂರ್ತಿ ಮಂದಿರ, ನಾಯಕ ಗಗನ್, ನಾಯಕಿ ರಶ್ಮಿತಾ ನೇತೃತ್ವದ ಸ್ಫೂರ್ತಿ ಮಂದಿರ ಆಕರ್ಷಕವಾಗಿ ಪಥಸಂಚಲನದಲ್ಲಿ ಅತಿಥಿಗಳಿಗೆ ವಂದಿಸಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ನಮ್ಮ ವಿದ್ಯಾಸಂಸ್ಥೆಯ ಆಂಗ್ಲ ಮಾಧ್ಯಮ ವಿಭಾಗದ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಮುನ್ನಡೀತಾ ಇದ್ದಾರೆ. ಆಂಗ್ಲ ಮಾಧ್ಯಮ ವಿಭಾಗದ ಕ್ರೀಡಾ ಕಾರ್ಯದರ್ಶಿ ರಿಯಾನ್ ಫಾಜಿದ್ ನೇತೃತ್ವದಲ್ಲಿ ಎರಡು ಮಂದಿರಗಳು, ತೆರೆಸಾ ಮಂದಿರ ಮತ್ತು ಟಾಗೂರ್ ಮಂದಿರ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತೆರೆಸಾ ಮಂದಿರ ನಾಯಕ ತರುಣ್ ಕುಮಾರ್, ನಾಯಕಿ ಆಯಿಷಾ. ಮಾಧ್ಯಮ ವಿಭಾಗದ ಟಾಗೂರ್ ಮಂದಿರ ನಾಯಕ ಅತಿಥಿಗಳಿಗೆ ಗೌರವ ವಂದನೆಯನ್ನ ನೆರವೇರಿಸಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಆಂಗ್ಲ ಮಾಧ್ಯಮ ವಿಭಾಗದ ಟಾಗೂರ್ ಮಂದಿರವನ್ನು ಅನುಸರಿಸಿಕೊಂಡು ನಮ್ಮ ಕಾಲೇಜು ವಿಭಾಗ, ಪದವಿ ಪೂರ್ವ ವಿಭಾಗದ ವಿದ್ಯಾರ್ಥಿಗಳು ಆಕರ್ಷಕವಾದಂಥ ಸಮವಸ್ತ್ರದೊಂದಿಗೆ ಪಥಸಂಚಲನದಲ್ಲಿ ಮುನ್ನಡೆಯುತ್ತಾ ಇದ್ದಾರೆ. ಕಾಲೇಜು ವಿಭಾಗದ ಧ್ವಜ ಕಾಲೇಜು ಕ್ರೀಡಾ ಕಾರ್ಯದರ್ಶಿ ಕೀರ್ತನ್ ಕುಮಾರ್ ಸೆಕೆಂಡ್ ಆರ್ಟ್ಸ್ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಮುನ್ನಡೀತಾ ಇದ್ದಾರೆ. ಕಾಲೇಜು ವಿಭಾಗದ ಧ್ವಜವನ್ನು ಅನುಸರಿಸಿಕೊಂಡು ಪ್ರೀತಿ ಮಂದಿರ ನಾಯಕ ವಿವೇಕ್ ಸೆಕೆಂಡ್ ಆರ್ಟ್ಸ್ ಮತ್ತು ನಾಯಕಿ ಸ್ಕಂದಶ್ರೀ ನೇತೃತ್ವದ ಪ್ರೀತಿ ಮಂದಿರ. ಪ್ರೀತಿ ಮಂದಿರದಲ್ಲಿ 30 ಬಾಲಕರು ಮತ್ತು 36 ಬಾಲಕಿಯರು. ಪ್ರೀತಿ ಮಂದಿರವನ್ನು ಅನುಸರಿಸಿಕೊಂಡು ಕೀರ್ತಿ ಮಂದಿರ ನಾಯಕ ಸುಧೀಶ್, ನಾಯಕಿ ಹೇಮಲತಾ. 30 ಹುಡುಗರು, 33 ಹುಡುಗಿಯರನ್ನು ಒಳಗೊಂಡಂಥ ಕೀರ್ತಿ ಮಂದಿರ ಅತಿಥಿಗಳನ್ನು ವಂದಿಸಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಕೀರ್ತಿ ಮಂದಿರವನ್ನು ಅನುಸರಿಸಿಕೊಂಡು ಕಾಲೇಜು ವಿಭಾಗದ ಸ್ಫೂರ್ತಿ ಮಂದಿರ ನಾಯಕಿ ಕಾವ್ಯ. 30 ಬಾಲಕರು, 34 ಬಾಲಕಿಯರನ್ನು ಒಳಗೊಂಡಂತಹ ಸ್ಫೂರ್ತಿ ಮಂದಿರ ಪಥಸಂಚಲನದಲ್ಲಿ ಕೊನೆಯ ತಂಡವಾಗಿ ಮುನ್ನಡೆಯುತ್ತಾ ಇದ್ದಾರೆ. ಮೂಲಕ ಕ್ರೀಡಾಕೂಟಕ್ಕೆ ಮತ್ತೊಮ್ಮೆ ಚಾಲನೆಯನ್ನು ಒದಗಿಸಿದ್ದಾರೆ.
ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಜೋರು ಚಪ್ಪಾಳೆಯೊಂದಿಗೆ ಕ್ರೀಡಾಪಟುಗಳನ್ನು ಸ್ವಾಗತಿಸುವ ಕ್ರೀಡಾ ಜ್ಯೋತಿಯನ್ನು ಗೌರವಾನ್ವಿತ ಅತಿಥಿಗಳ ಕೈಗೆ ಹಸ್ತಾಂತರಿಸ್ತಾರೆ. ಬಳಿಕ ನಮ್ಮ ಕ್ರೀಡಾಂಗಣದ ಪೂರ್ವ ದಿಕ್ಕಿನಲ್ಲಿ ಕ್ರೀಡಾ ಜ್ಯೋತಿ ಇಂದು ಮತ್ತು ನಾಳೆ ಬೆಳಗುತ್ತಾ ಇರ್ತದೆ. ನಮ್ಮ ಕುಮಾರಿ ಬೆಲ್ಸಿಟ, ಆಂಗ್ಲ ಮಾಧ್ಯಮ ವಿಭಾಗದ ವಿದ್ಯಾರ್ಥಿನಿ, ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಬೇಕು.
ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುವೆವೆಂದು ಪ್ರತಿಜ್ಞೆ ಮಾಡುತ್ತೇವೆ.
ಕ್ರೀಡೆ ಅನ್ನೋದು ಒಂದು ನಮ್ಮೆಲ್ಲರ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸ್ತದೆ. ಯಾಕೆಂದರೆ ಕ್ರೀಡೆಯಲ್ಲಿ ನಾನು ಕ್ರೀಡಾಪಟು ಆಗಿಯೇ ಈ ಲೆವೆಲ್ಗೆ ಬಂದಿದ್ದೀನಿ ಅನ್ನೋದಕ್ಕೆ ಹೇಳೋದಕ್ಕೆ ಸಂತೋಷ ಪಡುತ್ತೇನೆ. ಯಾಕೆಂದರೆ ಕ್ರೀಡೆ ಅನ್ನೋದು ಧೈರ್ಯ, ಎಲ್ಲಿ ಹೇಗೆ ವರ್ತಿಸಬೇಕು, ನಮ್ಮ ಶಿಸ್ತು ಎಲ್ಲವನ್ನೂ ಕಲಿಸಿಕೊಡ್ತದೆ. ಕ್ರೀಡೆ ನಮ್ಮ ಶರೀರಕ್ಕೆ ಬೇಕಾದ ದೈಹಿಕ ಸಾಮರ್ಥ್ಯ, ಮಾನಸಿಕ ಸಂತೋಷ ಅಥವಾ ಮಾನಸಿಕ ಧೈರ್ಯವನ್ನು ತುಂಬಿ ತುಳುಕಿಸ್ತದೆ. ಯಾಕೆಂದರೆ ಇದರಲ್ಲಿ ಮನೋರಂಜನೆ, ನಮ್ಮ ಶರೀರಕ್ಕೆ ಬೇಕಾದ ಎಲ್ಲೆಲ್ಲಿ ನಾವು ಅಕಸ್ಮಾತ್ ಶರೀರದಲ್ಲಿ ಸಿದ್ಧರಿದ್ದರೆ ಮಾತ್ರ ನಾವು ಯಾವುದೇ ಒಂದು ಪಾತ್ರವನ್ನು, ಯಾವುದೇ ಒಂದು ಕೆಲಸವನ್ನು ಮಾಡಬಹುದು. ನಮ್ಮ ಶರೀರ ಮತ್ತು ನಮ್ಮ ಮಾನಸಿಕ ಅಸ್ವಸ್ಥತೆ ಸರಿ ಇದ್ದರೆ ನಾವು ಎಲ್ಲಿ ಕಡೆನೂ ಎಲ್ಲ ಕಡೆನೂ ನಮ್ಮ ಹೆಸರನ್ನು ಗಳಿಸ್ಕೋಬೋದು. ನಾವು ಧೈರ್ಯದಿಂದ ಒಂದು ಕೆಲಸವನ್ನು ಮಾಡಿ ತೋರಿಸ್ಬೋದು. ನಮ್ಮ ಆಟೋಟ ಸ್ಪರ್ಧೆ ಅಂತಂದರೆ ಎಲ್ಲರೂ ನೆನೆಸ್ಕೊಂತಾರೆ, ಬರೀ ಆಟೋಟ ಸ್ಪರ್ಧೆಯಲ್ಲಿ ಏನು ಮಾಡ್ಲಿಕ್ಕಾಗ್ತದೆ, ಒಂದು ಓದಿನಲ್ಲಿ ಆದರೆ ಒಂದು ಕೆಲಸ ತಗೋಬೋದು, ಒಂದು ಸದೃಢವಾಗಿ ನಿಲ್ಬೋದು, ಏನಾದರೂ ಒಂದು ಕೆಲಸ ಒಳ್ಳೊಳ್ಳೆ ಜಾಬ್ ತಗೊಂಡು ಇಂಜಿನಿಯರು, ಡಾಕ್ಟ್ರು, ಲಾಯರು, ಪೊಲೀಸು ಎಲ್ಲ ತಗೊಂಡು ಒಂದು ಜೀವನವನ್ನು ಒಂದು ಸುಧಾರಿಸ್ಬೋದು ಅಂತ ತಿಳ್ಕೊಳ್ತಾರೆ. ಖಂಡಿತ ಇಲ್ಲ. ಸ್ಪೋರ್ಟ್ಸಲ್ಲಿ ಇದ್ದರೆ ಸ್ಪೋರ್ಟ್ಸು ಈಚೆ ಇರಬೇಕು, ಈಚೆ ಸ್ಟಡೀಸು ಇರಬೇಕು. ಅಂತಂದರೆ ಒಂದು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಚೆನ್ನಾಗಿದ್ದರೆ ಖಂಡಿತವಾಗಿಯೂ ಆ ಮಗುವಿಗೆ ಕೆಲಸ ಸಿಗ್ತದಂತೂ ನಾನಂತೂ ಗ್ಯಾರಂಟಿ ಹೇಳ್ತೇನೆ. ಯಾಕಂದರೆ ಅದರಲ್ಲಿ ನಾನು ಬಡ ಮನೆ, ಬಡ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು, ಬಡ ಮನೆತನದಲ್ಲಿ ಹುಟ್ಟಿ ಬೆಳೆದು ಈ ಲೆವೆಲ್ಗೆ ಬಂದಿರಬೇಕಾದ್ರೆ ಸ್ಪೋರ್ಟ್ಸೇ ಕಾರಣ ಅಂತ ನಾನು ಹೇಳ್ತೇನೆ. ಓದು ಇರಬೇಕು ಒಂದು ಸಾಕು ಜೀವನದಲ್ಲಿ. ಖಂಡಿತ ಓದ್ತೇವೆ, ಎಲ್ಲ ಮಕ್ಕಳು ಓದುವಾಗೆ ನಾವೂ ಓದ್ತೇವೆ. ಓದೋದ್ರಲ್ಲಿ ಏನು ಹಿಂದೆ ಇರಲಿಲ್ಲ, ನಾನು ಹಿಂದೆ ಇರಲಿಲ್ಲ. ಸ್ಪೋರ್ಟ್ಸಲ್ಲೇ, ಸ್ಪೋರ್ಟ್ಸ್ ಹಾಸ್ಟೆಲಲ್ಲಿ ಬೆಳೆದು ಸ್ಪೋರ್ಟ್ಸಲ್ಲಿ ನಿಜವಾಗ್ಲೂ ನಮಗೆ ಒಂದು 8th to 10th ಒಂದು ಪಾಠನೂ ಕಲಿಸ್ಕೊಟ್ಟಿರಲಿಲ್ಲ. ನಾವು ನಾವಾಗೆ ಸ್ವಂತ ಡೈಜೆಸ್ಟ್ ತೊಗೊಂಡು ಓದಿ ನಾವು ಪಾಸಾಗಿ SLC ಪಾಸಾಗಿ PUCಗೆ ನಮ್ಮನ್ನು ಕರೆದಿದ್ದು. ಆದರೆ ಓದಿನಲ್ಲಿ ಖಂಡಿತ ಎಲ್ಲರಿಗೂ ಇಷ್ಟ ಇರುತ್ತೆ, ಯಾಕೆಂದರೆ ಓದಬೇಕು ಅನ್ನೋದು ಎಲ್ಲರಿಗೂ ಅನಿಸುತ್ತೆ. ಆದರೆ ಕ್ರೀಡೆ ಎಲ್ಲರಿಗೂ ಸಿಗೋದಿಲ್ಲ, ಎಲ್ಲ ಮಕ್ಕಳಿಗೂ ಅದರದ್ದು ಇದು ಸಿಗೋದಿಲ್ಲ. PT teacher ಇವಾಗ PT ಟೀಚರೇ ಇಲ್ಲ. ಎಲ್ಲಿ ಯಾವ ಶಾಲೆಯಲ್ಲಿ ನೋಡಿದ್ರು PT teacher ಕಡಿಮೆ. ನಾವು ಓದುವಾಗಂತೂ PT ಟೀಚರೇ ಇಲ್ಲ ಬಿಡಿ. ನನ್ನ ಹೆಡ್ ಮಾಸ್ಟ್ರೇ ನನ್ನನ್ನು ಒಂದು ಲೆವೆಲ್ಗೆ ತಂದಿರೋದು. DV ಮಣಿಯಣಿ ಅಂತ ಪುತ್ತೂರಿನವರು, ನಿಮಗೆಲ್ಲ ಗೊತ್ತಿರ್ಬೋದು. ಅವರೇ ನನ್ನನ್ನು ಈಗ ರಿಪಬ್ಲಿಕ್ ಡೇ, ಆಗಸ್ಟ್ 15, ಇದಕ್ಕೆಲ್ಲ ಒಂದು ಸ್ವಲ್ಪ 50 ಮೀಟರ್, 100 ಮೀಟರ್ ಓಡಿಸ್ತಾ ಇದ್ರು. ಓಡಿಸುವಾಗ ನಾನು ಫಸ್ಟ್, 100 ಫಸ್ಟ್, 200 ಫಸ್ಟ್, 400 ಫಸ್ಟ್, ಇನ್ನೇನು ಎಲ್ಲ ಯಾವುದ್ರಲ್ಲಿ ಖೋಖೋ ಫಸ್ಟ್, ಪ್ರತಿಯೊಂದರಲ್ಲೂ ನಾನು ಫಸ್ಟ್. ಆಗ ನನ್ನನ್ನು ಅವರು ನೋಟ್ ಮಾಡಿದರು. ನೋಟ್ ಮಾಡಿಕೊಂಡು ತಗೊಂಡು ಬಂದರು. ಒಂದು ಸರಿ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಸ್ಪೋರ್ಟ್ಸ್ ಇತ್ತು. ನಾನು ಡಿಸ್ಟ್ರಿಕ್ಟಲ್ಲಿ ಫಸ್ಟ್ ಬಂದೆ. ಸ್ಟೇಟ್ ಲೆವೆಲ್ಗೆ ಕರ್ಕೊಂಡು ಹೋದರು. ಸ್ಟೇಟ್ ಲೆವೆಲ್ಲಿ 6th ಸ್ಟ್ಯಾಂಡರ್ಡಲ್ಲಿ ಇದು ಹೇಳೋದು. ಡಿಸ್ಟ್ರಿಕ್ಟ್ ಸ್ಟೇಟ್ ಲೆವೆಲಲ್ಲಿ ಆ್ಯಕ್ಚುಲಿ 100 ಮೀಟರ್ ಚೆಸ್ಟ್ ಫಿನಿಶ್ ನಾನು ಮತ್ತು ಅದು ಮಂಡ್ಯದಲ್ಲಿ ನಡೆದಿದ್ದು. ನನಗೆ ಇವತ್ತು ಅದು ನೆನಪು. ಯಾಕೆ ಅಂತಂದರೆ ಅಲ್ಲಿ ಮೋಸ ಮಾಡಿದರು. ನಾನು ಮತ್ತು ಸ್ಟೆಲ್ಲಾ ಮಂತರು ಅಂತ ಒಂದು ಹುಡುಗಿ ಜಸ್ಟ್ ಚೆಸ್ಟ್ ಫಿನಿಶ್, ನನಗೆ ಸೆಕೆಂಡ್ ಕೊಟ್ಬಿಟ್ರು. ಯಾಕೆ ಹೇಳಿ? ಅವಳು ಮಂಡ್ಯದವಳು, ಅವಳಿಗೆ ಫಸ್ಟ್ ಕೊಟ್ಟರು, ನನಗೆ ಸೆಕೆಂಡ್ ಕೊಟ್ಟರು. ನನಗೆ ಭಾಳ ಫೀಲ್ ಆಯಿತು, ಯಾಕಪ್ಪ ನನಗೆ ಸೆಕೆಂಡ್ ಕೊಟ್ಟರು, ನಾನೇ ಫಸ್ಟು ಅಂತ ನಾನು ಆಯಿತು. 7th ಸ್ಟ್ಯಾಂಡರ್ಡಲ್ಲಿ ಹಠ ಮಾಡಿಕೊಂಡು ನಮ್ಮ ಹೆಡ್ ಮಾಸ್ಟರ್ಗೆ ಹೇಳಿದೆ, ನೋಡಿ ಸರ್, ನನಗೆ ಒಳ್ಳೆ ಪ್ರಾಕ್ಟೀಸ್ ಕೊಡಬೇಕು, ನಾನು ಫಸ್ಟ್ ಬರಬೇಕು ನೆಕ್ಸ್ಟ್ ಇಯರ್ ಅಂತ. ಅವ್ರು ಏನು ಮಾಡಿಬಿಟ್ರು, ಒಂದು ಹುಡುಗನನ್ನು ಸಂಜೀವ ಕುಲಾಲ್ ಅಂತ, ಇವತ್ತು ಅವನು PT master ಎಲ್ಲ ಆಗಿದ್ದಾರೆ, ಅವರನ್ನು ಒಂದಷ್ಟು ಮುಂದೆ ನಿಲ್ಲಿಸೋದು, ನನ್ನನ್ನು ಹಿಂದೆ ನಿಲ್ಲಿಸೋದು, ಅವ್ರನ್ನ ಕವರ್ ಮಾಡಿ ನಾನು ಬರಬೇಕು. ನಿಜವಾಗ್ಲೂ ನಾನು ಬಂದೆ ಕವರ್ ಮಾಡಿ. ಹಾಗಾಗಿ 7th ಸ್ಟ್ಯಾಂಡರ್ಡಲ್ಲಿ ಕೋಲಾರದಲ್ಲಿ ನಾನು ಫಸ್ಟ್ ಬಂದೆ. ಅದೇ ಹುಡುಗಿಯನ್ನು ಒಂದು 50 ಮೀಟರ್ ಗ್ಯಾಪಲ್ಲಿ ನಾನು ಫಸ್ಟ್ ಹೊಡೆದೆ. ಹಾಗೆ ಅದಕ್ಕೆ ಹೇಳೋದು ಸ್ಪೋರ್ಟ್ಸ್ ಸ್ಪಿರಿಟ್ ಅಂತ ಹೇಳ್ಬಿಟ್ಟು. ಈ ಸ್ಪಿರಿಟು ಹೆಂಗೆ ಬರುತ್ತೆ? ಅದು ಎಜುಕೇಷನಲ್ಲೂ ಬರುತ್ತೆ. ಇವತ್ತು 500 ಮಾರ್ಕ್ ಆದರೆ ನೆಕ್ಸ್ಟ್ ಇಯರ್ ನನಗೆ ಒಂದು 600 ಮಾರ್ಕ್ ತೊಗೋಬೇಕು, 625 ಮಾರ್ಕ್ ತಗೋಬೇಕು ಅಂತ. ಯಾಕೆ ಹೇಳಿ? ಹಠ, ನಾನು ಓದಬೇಕು, ನಾನು ಮಾಡಬೇಕು ಅಂತ ಹಠ. ಆವತ್ತು ನಾನು 7ರಲ್ಲಿ ಫಸ್ಟ್ ಬಂದ ಕಾರಣ ನನ್ನನ್ನು ಕ್ರೀಡಾ ಶಾಲೆ ಕೂಡಿಗೆಗೆ ಸೆಲೆಕ್ಟ್ ಮಾಡಿದರು. ಅಲ್ಲಿಂದ ನನ್ನ ಲೈಫೇ ಟರ್ನ್. ಯಾರೊಬ್ರು ಮಗು ಬಿದ್ದಿದೆ.
ಎಲ್ಲ ಬೀಳ್ತದೆ ಒಂದೊಂದೇ ಈಗ.
ನಾನು ಅಲ್ಲಿಂದ ನನ್ನ ಲೈಫ್ ಟರ್ನ್ ಆಯಿತು. ನಮ್ಮ ಮನೆ ಅಷ್ಟು ಬಡತನ, 5 ಮಕ್ಕಳು, ಒಂದು ತಂದೆ ಕೂಲಿ ಕೆಲಸ ಮಾಡಿ ಸಾಕಬೇಕಿತ್ತು. ಆದರೆ ನನ್ನ ಲೈಫ್ ಟರ್ನ್ ಆಗಿ ನಾನು ಒಳ್ಳೆ ಲೆವೆಲ್ಗೆ ಅಲ್ಲಿ ಕ್ರೀಡಾ ಶಾಲೆಗೆ ಹೋದೆ. ಅಲ್ಲಿ ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಪ್ಲೇಸ್ ಮಾಡಿದೆ. ಹಾಗೆ ನನ್ನನ್ನು ಹೈಸ್ಕೂಲ್ ಬಿಟ್ಟು ಕಾಲೇಜಿಗೆ ಇಲ್ಲಿಗೆ ಏಕಲವ್ಯ ಸ್ಪೋರ್ಟ್ಸ್ ಕ್ಲಬ್ ಮೋಹನ್ ಆಳ್ವರು ಕರೆದು ಸೇರಿಸಿದ್ರು. ಅಲ್ಲೂ PU ತನಕ ಮಾಡಿದೆ. ಯೂನಿವರ್ಸಿಟಿಯಲ್ಲಿ ಚಾಂಪಿಯನ್ ತೊಗೊಂಡೆ. ಗೊತ್ತು ನಿಮಗೆ, PUCಯಲ್ಲಿ ಯೂನಿವರ್ಸಿಟಿ ಮಾತ್ರ, ಇಂಟರ್ ಯೂನಿವರ್ಸಿಟಿಗೆ ಹೋಗೋಕ್ಕಿಲ್ಲ. ನಾನು ಯೂನಿವರ್ಸಿಟಿಯಲ್ಲಿ ಚಾಂಪಿಯನ್ ತೊಗೊಂಡೆ. ಹಾಗೆ ಒಳ್ಳೆ ಅಲ್ಲಿಂದನೇ ನನಗೆ ಲೈಫು ಪೊಲೀಸಿಗೆ ಕರೆದು ಕೊಟ್ಟ ಕೆಲಸ. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್, ಎಲ್ಲರೂ ಹೇಳಿದ್ರು ಬೇಡ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗೋದು ಬೇಡ, ನೀವು ಬಡವರು, ನಾನು ಬ್ಯಾಂಕಲ್ಲಿ ಮಾಡಿಕೊಡ್ತೀನಿ ಅಂತ ತುಂಬ ದೊಡ್ಡ ಜನಗಳೆಲ್ಲ ಮಾತಾಡಿದರು. ನಾನೇನು ಹೇಳಿದೆ, ಆಗ ನನ್ನ ಬುದ್ಧಿ ಚೆನ್ನಾಗಿದ್ದ ಕಾರಣ ನಾನೇನು ಹೇಳಿದೆ, ನನಗೆ ಬ್ಯಾಂಕಲ್ಲಿ ಆಗುವಾಗ ಬರ್ತೀನಿ, ಎಲ್ಲರೂ ಕೂತ್ಕೊಳ್ಳಿ. ನಾನು ನನ್ನ ಬ್ಯಾಂಕಿಗೆ ಕೆಲಸ ಕೊಡಿಸಿದಾಗ ನಾನು ಬರ್ತೀನಿ, ಈಗ ನಾನು ಕೆಲಸಕ್ಕೆ ಸೇರ್ಕೊಳ್ತೀನಿ ಅಂತ ನಾನು ಹಾಗೆ ಡಿಪಾರ್ಟ್ಮೆಂಟ್ ಸೇರಿದೆ. ಇವತ್ತು ನಾನು SI ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಸರ್ವೀಸು 31 ವರ್ಷ ಕೆಲಸ ಮಾಡಿದ್ದೀನಿ. 31 ವರ್ಷಗಳ ಸತತ 31 ವರ್ಷಗಳಿಂದ ಒಂದು ಸಂಡೇ ಸಮೇತ ಇಲ್ಲದೆ 31 365 ದಿನನೂ ಕೆಲಸ ಮಾಡಿಕೊಂಡು ನೋಡಿ ಹೀಗೆ ಇದ್ದೀನಿ ನಾನು. ಯಾರಾದರೂ ಹೀಗೆ ಇರಲಿಕ್ಕೆ ಸಾಧ್ಯವಾ? ಅದು ಯಾಕೆ ಹೇಳಿ? ಸ್ಪೋರ್ಟ್ಸ್ ಸ್ಪಿರಿಟ್. ಯಾವುದು ಎಷ್ಟೇ ಕಷ್ಟಪಟ್ಟರೂ ಸುಸ್ತಾಗೋದಿಲ್ಲ. ಮಾಡ್ತೀನಿ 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 ಮಾಡ್ತೀನಿ. ಅದಕ್ಕೆ ನಾನು ನಿಮಗೆ ಹೇಳೋದು, ನೀವೆಲ್ಲ ಒಳ್ಳೆ ಸ್ಪೋರ್ಟ್ಸ್ಮೆನ್ ಆಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಡೈಲಿ ಪ್ರಾಕ್ಟೀಸ್ ಬೇಕು. ಒಳ್ಳೆ state level, national level, international ಲೆವೆಲ್ಗೆ ಹೋಗ್ಬೇಕಾದ್ರೆ ಡೈಲಿ 5:30 to 8:30 ತನಕ ಪ್ರಾಕ್ಟೀಸ್ ಬೇಕು. ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ PT ಟೀಚರ್ಗಳನ್ನು ನಿಮ್ಮ ವಿಶ್ವಾಸಕ್ಕೆ ತಗೊಂಡು ನಮಗೆ ಓಡಿಸಿ ಅಂತ ಹೇಳಿ, ಅಲ್ಲ ಯಾವುದೇ ಗೇಮ್ಸ್ ಆದರೂ ಆಡಿಸಿ ಅಂತ ಹೇಳಿ, ಅದಕ್ಕೆ ಒಳ್ಳೆ ಪ್ರಾಕ್ಟೀಸ್ ತಗೊಂಡು ಒಳ್ಳೆ ಲೆವೆಲ್ಗೆ ಹೋಗಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
It is the first experience about my life. And also I wouldn't like to falling down in academic level and also in athletic level. I am seeing that some of you are falling down. So I would like to conclude my felicitation words in 1 minute. As we know, our Belsita is our lightning star of St. George Institution family.
42 ವಿದ್ಯಾರ್ಥಿಗಳಿಂದ ಶುರುವಾದಂತಹ ಕ್ರೀಡಾಕೂಟ ಇದು. ಈ ಗ್ರೌಂಡ್ನಲ್ಲಿ ಅಂದಿನಿಂದ ಇಲ್ಲಿವರೆಗೆ ಒಂದೇ ರೀತಿಯ ಆ ಸ್ಪಿರಿಟ್ನಲ್ಲಿ ಇದು ಹೋಗ್ತಾ ಇದೆ. ಪ್ರತಿ ವರ್ಷ ನಾವು ಉತ್ತಮವಾದಂತಹ ಕ್ರೀಡಾಪಟುಗಳನ್ನು ಸಿದ್ಧ ಮಾಡ್ತೇವೆ. ಪ್ರತಿ ವರ್ಷ ಒಬ್ಬರಾದರೂ ಒಂದು ಫಾದರ್ ಹೇಳಿದಾಗ ಒಂದು ಶೈನಿಂಗ್ ಸ್ಟಾರ್ ಮೂಡಿ ಬರಬೇಕು. ನಮ್ಮಲ್ಲಿ ಮೂಡಿದಂತಹ ಅನೇಕರಿದ್ದಾರೆ. ಅನೇಕರು ಆರಂಭದಿಂದ ಹಿಡಿದು ಇಲ್ಲಿವರೆಗೆ ಪ್ರತಿ ವರ್ಷ ರೆಕಾರ್ಡ್ ನೋಡಿದರೆ ನಮ್ಮ ರವೀಂದ್ರ ಹತ್ರ ಉಂಟು ಎಲ್ಲ ರೆಕಾರ್ಡ್ಗಳ, ಯಾವ್ದೆಲ್ಲ ಎಷ್ಟೆಷ್ಟು ಇದೆ ಅಂತ ಹೇಳ್ಕೊಂಡು. PT Jesudas ಇರ್ಬೋದು, ಇವತ್ತು ರೈಲ್ವೇಸ್ನಲ್ಲಿ ಕೆಲಸ ಮಾಡುವಂತಹ ಅಂತಾರಾಷ್ಟ್ರೀಯ ಕ್ರೀಡಾಪಟು, ನಮ್ಮಲ್ಲಿ 400 ಮೀಟರ್ ಹರ್ಡ್ಲ್ಸ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟವನ್ನು ಪ್ರತಿನಿಧಿಸಿದಂಥವರು, ಡೆಕಾತ್ಲ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದ ಅಭಿಷೇಕ ಶೆಟ್ಟಿ ಇರ್ಬೋದು ಅಥವಾ ಸುಪ್ರಿಯಾ ಇರಬಹುದು, ಅನೇಕರು ಹೆಸರಿಸಿದರೆ ತುಂಬ ಜನ ಇದ್ದಾರೆ. ಇವರದೆಲ್ಲ ಸಾಧನೆ ಈ ಕ್ರೀಡಾ ಈ ಮೈದಾನದಲ್ಲಿ ನಡೆದಿದೆ. ಅದಕ್ಕಾಗಿ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಅವರಿಂದೆಲ್ಲ ಸ್ಫೂರ್ತಿಯನ್ನು ಪಡ್ಕೊಳ್ಬೇಕು. ಇವತ್ತಿನ ಮುಖ್ಯ ಅತಿಥಿಗಳು ಅವರ ಜೀವನದಲ್ಲಿ ಅವರು ಮಾಡಿದಂಥ ಸಾಧನೆ, ಒಬ್ಬ ಕ್ರೀಡಾಪಟುವಾಗಿ ಈ ಸ್ಥಾನಕ್ಕೆ ಏರಿ ಬಂದಲಿಕ್ಕೆ ಕಾರಣ ಅದು. ಅದಕ್ಕಾಗಿ ಕ್ರೀಡೆಯಿಂದ ಏನು ಸಾಧನೆ ಮಾಡಬಹುದು ಅಂತ ಹೇಳೋದಕ್ಕೆ ನಾವು ಕೂಡ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ನಾವು ನಡೆಸಿದ್ದೇವೆ. ರಾಜ್ಯ ಮಟ್ಟದ ಕ್ರೀಡಾಕೂಟ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೆಯುವಾಗ ಅನೇಕರು ಬಂದಿದ್ದರು. ಅವತ್ತು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ನಮ್ಮಲ್ಲಿ ಬಂದಿದ್ರಲ್ಲ. ಹಾಗೆ ಅದೆಲ್ಲ ಒಂದು ರೀತಿಯಾದಂತಹ ಸ್ಫೂರ್ತಿ ನಿಮಗೆ ಆಗಲಿ. ಸಾಧನೆ ಮಾಡುವಂಥವರಿಗೆ ಪ್ರತಿನಿತ್ಯ ಪ್ರಯತ್ನ ಮಾಡಿ. ಕೆಲವರು ವಿದ್ಯಾಭ್ಯಾಸದಲ್ಲಿ ಇರ್ತಾರೆ, ಕೆಲವರು ಕ್ರೀಡೆಯಲ್ಲಿ ಇರ್ತಾರೆ, ಕೆಲವರು ಕಲಾ ವಿಭಾಗದಲ್ಲಿ ಇರ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ದೇವರು ಕೊಟ್ಟಂತಹ ಪ್ರತಿಭೆಯನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳಿ. ನಿಮಗೆ ಎಲ್ಲ ಶುಭವನ್ನು ಹಾರೈಸ್ತೇನೆ. ಬಂದಂತಹ ಅತಿಥಿಗಳಿಗೆ ನಮ್ಮ ಸಂಸ್ಥೆಯ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.